ತಗೊಳ್ಳಿ ತಗೊಳ್ಳಿ ತ- ತಗೊಳ್ಳಿ ಮೇಡಮ್, ಚಪ್ಪಲಿ ಚಪ್ಪಲಿ ತಗೊಳ್ಳಿ ಮೇಡಮ್ ರೇ, ಚಪ್ಪಲಿ ತಗೊಳ್ಳಿ ಮೇಡಮ್ ರೇ.
ಏಯ್! ಬಿಡೋದಿಲ್ಲ. ಏಯ್! ಇಲ್ಲ.
ಒಂದು ವಾರಕ್ಕೆ ಏನು ಹೇಳಿ ಮೇಡಮ್ ರೇ? ಹಾಂ, ಏನು ಜಾಬ್ ಕಾರ್ಡ್ ಯಾಕೆ ಮೆಂಬರ್ಗೆ ಕೊಡ್ತೀರಿ? ಏನು ಹೇಳಿ ಮೇಡಮ್ ರೇ? ಆಯಿತು.
ಇವರು ನಮ್ಮನೆ ಸಿಕ್ಸ್ ಇವರೇ ಕೊಡ್ತಾರೆ ಮೆಂಬರು.
ಹಾಂ, ಯಾರು ಕೊಡ್ತಿರೋದು? ಯಾರು ಜ ನಮ್ಮನೆ ಶಿಕ್ಷೆ ಯಾರು ಕೊಡ್ತಿರೋದು ಗೌಡ್ರ?
ಇವರೇ ಕರ್ಕೊಂಬರೋದು, ಇಲ್ಲಿ ಬ್ಲ್ಯಾಕ್ ಮೇಲ್
ಯಾರು ಕೊಡ್ತಾ ಇರೋದು?
ಏನು ಹೆಸರು ನಿಮ್ಮದು?
ಮಾಡೋದು,
ಗಂಗಾಧರ.
ಹಾಂ, ಗಂಗಾಧರ.
ಬ್ಲ್ಯಾಕ್ ಮೇಲ್ ಮಾಡೋದು.
ನಾನು ಕೊಡ್ತಾ ಇದ್ದೀನ, ನೀವು ಕೊಡ್ತಾ ಇದ್ದೀರಾ?
ಯಾರು ಕೊಡ್ತಾ ಇರೋದು?
ಪಿ ಡಿ ಒ ಏನು ಮಾಡ್ತಾವ್ರೆ?
ಹಿಂಗೆ ಅವ್ರೇನು ಹೇಳ್ಕೊಡ್ತಾರೆ ಅದು ಹೇಳ್ಕೊಡೋದು ಅವರು.
ನಾನು ಹೇಳಿ.
ಹೇಳ್ಕೊಡೋದಲ್ಲಿ ಕೆಲಸ ಮಾಡೋದು ನಮ್ಗೆ ಅನುಭವ ತಗೊಂಡು ಕೆಲಸ ಮಾಡ್ತೀವಿ ಮಾಡಿ ಮೇಡಮ್. ನಾವು ಕೆಲಸ ಮಾಡೋದು ಮಾಡ್ಬಾರ್ದಾ?
ಅಧ್ಯಕ್ಷ ಫೈನಲ್ ಬೈ ನೀವು ವಾರ ತಗೋ ಇದು. ಆಯ್ತಾ ಇಲ್ಲ ಈ ವಯಸ್ಸಿಲ್ಲ ನನಗೆ ಬರೀ ಬ್ಲ್ಯಾಕ್ ಮೇಲ್ ಮಾಡೋದು, ತಿನ್ನೋಕೆ ನಾನು ಅವಕಾಶ ಕೊಡಲಿಲ್ಲ ಅಂತೇಳಿ ಇವರು ಮೆಂಬರ್ ಅಂತೆ.
ಹ್ಞೂ ಹಾಂ, ಹೇಳಿ. ಹಾಂ, ಸರಿ, ಹೇಳಿ ಮೇಡಮ್, ಆಯ್ತು, ಹೇಳಿ ಹೇಳಿ ಮೇಡಮ್, ಆಯಿತು.
ಇವರು ಇವರ ಅಧಿಕಾರವನ್ನ ದುರುಪಯೋಗ ಮಾಡ್ಕೊತಾ ಇದ್ದಾರೆ ಸರ್ ಜಗದೀಶ್ ಅಂತ.
ಹಾಂ, ಹೇಳಿ. ಓಕೆ ಮೇಡಮ್, ಆಯಿತು. ಹಾಂ, okay madam,
ನಾನು ಮಹಿಳಾ ಅಧಿಕಾರಿಯನ್ನು ಇದನ್ನು ಇಲ್ದೇನೆ ಇವರು ನನ್ನ ಫೇಸ್ಬುಕ್ ಲೈವ್ ಮಾಡೋದು, Facebook ಹಾಕೋದು,
okay madam, okay madam. ಮಹಿಳಾಧಿಕಾರಿ ಬರ್ತಾರೆ, ಮಾಡಬಾರ್ದು ಮಾಡಿ ಅಂತ ಹೇಳಾಯ್ತಾ?
ಸುಳ್ಳು ಸುಳ್ಳೆಲ್ಲ, ಸುಳ್ಳು ಸುಳ್ಳೆಲ್ಲ,
ಏನು ಸೊ ನೀವು ಮೊದಲು ಹೇಳಿದ್ಮೇಲೆ ವಿಡಿಯೋ ಮಾಡ್ಕೋಬೇಕಾರೆ ಸುಮ್ಮನೆ ಕೂತಿರ್ರಿ.
ಸುಳ್ಳು ಸುಳ್ಳೆಲ್ಲ.
ಅಲ್ಲ, ಏನು ಏನು?
ಏಯ್, ಯಾಕೆ ತಗೋರ ಏನೇ ನಿಂಗೆ ಗೊತ್ತಾಗಲ್ವಾ ನಿನಗೆ?
ಹಾಂ ಹಾಂ ಹಾಂ
ಮಹಿಳಾ ಅಧಿಕಾರಿ ಮೇಲೆ ಮೊನ್ನೆನೂ ನೀನು ಅಟ್ಯಾಕ್ ಮಾಡ್ತೀನಿ ನನ್ನ ಮೇಲೆ.
ಹ್ಞೂ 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 ತಗೊಳ್ಳಿ ತಗೊಳ್ಳಿ.
ತಗೋತೇನೆ ಈಗ. ಯಾವತ್ತೇ ಕೊಟ್ಟಿದ್ದೀನಿ ನನಗೆ ನೀನು? ಯಾಕೆ ಸುಳ್ಳು ಹೇಳ್ತೀನಿ ನನಗೆ?
ವಿತ್ ವಿತ್ ಡಾಕ್ಯುಮೆಂಟ್ಸ್ ನಾನು ಸಬ್ಮಿಟ್ ಮಾಡಿದ್ರೆ.
ನಾಚಿಕೆ ನಿನಗೆ?
ಹ್ಞೂ ಹ್ಞೂ
ನರಕದಲ್ಲಿ ಇಲ್ಲದೆ ಇರೋದೆಲ್ಲ ಕೇಳಲಿಲ್ಲ ನಾನು ಅಂತೇಳಿ, ಇಲ್ಲದೆ ಇರೋದೆಲ್ಲ ಮಾಡಲಿಲ್ಲ ನಾನು ಅಂತೇಳಿ.
ಹ್ಞೂ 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 ಕಟ್ತೀರಿ ನರಕದಲ್ಲಿ ಈಗ ಅವ್ಯವಹಾರ ಆಗಿರೋದೆಲ್ಲ ಕಟ್ತೀರಿ.
ಗೊತ್ತಾಗಲ್ವಾ ನಿನಗೆ?
ಹ್ಞೂ
ಎರಡೂವರೆ ಲಕ್ಷ ಎರಡೂವರೆ ಲಕ್ಷ ವಾರ ವಾರ ಆಗ್ಬೇಕಂತೆ ಅಧ್ಯಕ್ಷ ಇವ್ರಿಗೆ.
ಹ್ಞೂ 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 ಹಾಂ ಹಾಂ ಗೊತ್ತು ನಿಮ್ಗೆ.
ಹಾ, ಒಂದು ಹತ್ತು ಜನ ಕರ್ಕೊಂಡು ಹೋಗೋದು. ಹಾ
ಒಟ್ಟಿನಲ್ಲಿ ಹತ್ತು ಜನ ಕರ್ಕೊಂಡು ಹೋಗ್ಬಿಟ್ಟು ಅಷ್ಟೊಂದು ಮಾಡಿರೋದು ನಿಮಗೆ ಗೊತ್ತು.
ಹಾ
ನಿಮ್ಗೆ ಗೊತ್ತಿರಿ ಯಾಕೆ
ಬನ್ರಿ, ಟೈಪ್ ಮಾಡಿ ಆಗುದಿಲ್ಲ ಇದು ಅಧ್ಯಕ್ಷ.
ಗೊತ್ತಿರಿ ಯಾಕೆ ಪೇಮೆಂಟ್ ಮಾಡಿದ್ರಿ ಮೇಡಮ್?
ಸೈನ್ ಹಾಕಿ ನೀವು. ನಾನು ಇವತ್ತೇ ಇನ್ನೂ ಸುಮ್ಮನಿರಕ್ಕಾಗಲ್ಲ.
ಹಾಂ, ಹೇಳಿ ಹೇಳಿ.
ನನ್ನ ರಸ್ತೆನಲ್ಲಿ ಇವ್ರು ಏನೆಲ್ಲ ಮಾಡಿದ್ರೆ ಗೊತ್ತಲ್ವಾ?
ಹ್ಞೂ ಹ್ಞೂ ಮೇಡಮ್ ರೇ. ಹಾಂ, ಗೊತ್ತು ಗೊತ್ತು ಗೊತ್ತು. ಎಲ್ಲ ಪ್ರಪಂಚ ನೋಡೈತೆ ಹೇಳಿ.
ಫೇಸ್ಬುಕ್ಕಿಗೆಲ್ಲ ಹಾಕಿದ್ರೆ ಗೊತ್ತಲ್ವಾ?
ಓ ಹೌದು.
ನಮ್ಮ ಹಣ ಮರದ ಹರಸಕ್ಕೆ ಇರೋದು ಇವ್ರು.
ಹಾಂ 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 ಹಾಂ
ನಮ್ಮ ಮರ ಮನ ಮರ್ಯಾದೆ ಬಿಟ್ಟೇನಿಲ್ಲ ಇಲ್ಲಿ.
ಹ್ಞೂ ಕತ್ ಹೇಳಿ ಮೇಡಮ್ ರೇ.
ಏ, ಇಲ್ಲ, ಯಾಕೆ ನೀನು ಇದು ಇದು ಮಾಡ್ತಾ ಇದೀಯ, ವಿಡಿಯೋ ಮಾಡ್ತಾ ಇದೀಯ?
ಹಾಂ, ಇನ್ನು ನೀವು ನೀನು ಈಗ ಹಂಗೆ ಕಿರ್ಚಾಡಿದ್ರೆ ಇನ್ನಂಗೆ ಮಾಡೋದು ಮೇಡಮ್ ನೀವು?
ತಗೋತೀನಿ ನಿನ್ ಕಾಲಲ್ಲಿ ಕೈ.
ತಗೊಳ್ಳಿ ತಗೊಳ್ಳಿ ತ- ತಗೊಳ್ಳಿ ಮೇಡಮ್, ಚಪ್ಪಲಿ ಚಪ್ಪಲಿ ತಗೊಳ್ಳಿ ಮೇಡಮ್ ರೇ, ಚಪ್ಪಲಿ ತಗೊಳ್ಳಿ ಮೇಡಮ್ ರೇ, ಚಪ್ಪಲಿ ತಗೊಳ್ಳಿ ಮೇಡಮ್ ರೇ, ಚಪ್ಪಲಿ ತಗೊಳ್ಳಿ ಮೇಡಮ್ ರೇ.
ಏಯ್, ಬಿಡೋದಿಲ್ಲ. ಏಯ್, ಇಲ್ಲದೆಲ್ಲ ಹೇಳ್ಕೊಂಡು ನನ್ನ ಮೇಲೆ ಮನ ಬರೋದೆಲ್ಲ ಹರಸ್ ಹಾಕ್ತಾ ಇದೀಯ ನೀನು. ನಿನ್ ಮಾತೇನ್ ಕೇಳಲಿಲ್ಲ ಅಂತ, ನಿನ್ನ ಗುಂಡ ನಿನಗೆ ನಾನು ಸಪೋರ್ಟ್ ಮಾಡಲಿಲ್ಲ ಅಂತ ಹಾ, ಗೊತ್ತಾಗಲ್ವಾ ನಿನಗೆ?
ಈಗ ಚಪ್ಪಲಿ ತಗೊಂಡು ಹೊಡೀರಿ ಮೇಡಮ್ ರೇ. ನೀವು ಚಪ್ಪಲಿ ಹೊಡಿ ಮೇಡಮ್ ರೇ, ಹೊಡೀರಿ ಮೇಡಮ್ ಚಪ್ಪಲಿಲಿ ಹೊಡೀರಿ ಮೇಡಮ್ ರೇ ಚಪ್ಪಲಿಲಿ. ಏ ಸರ್, ಹೇಳಿ ಸರ್, ಚಪ್ಪಲಿ ಹೊಡೀರಿ ಮೇಡಮ್ ಈಗ.
ಯಾವತ್ತು ಕೊಟ್ಟಿದ್ದೀನಿ ನೀನು? ಏ, ಇಲ್ಲ ಯಾಕ್ ಕೊಟ್ಟಿದ್ದೀನಿ ನೀನು?
ನಾನು ಚಪ್ಪಲಿ ಹೊಡಿಬೇಕು ನೀವು.
ಯಾವತ್ತು ನಾನು ಇಸ್ಕೊಂಡಿದ್ದೀನಿ ನಿಮ್ಮ ಹತ್ರ? ಇಲ್ಲ.